ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನ ಏಕದಂತ ಸಂಕಷ್ಟಹರ ಚತುರ್ಥಿ ಅಂತ ಕರಿತೇವೆ. 2024ರ ಏಕದಂತ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ, ಶುಭ ಮುಹೂರ್ತ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವರ್ಷದಲ್ಲಿ ಆಚರಿಸಲಾಗುವ ಹಲವಾರು ಪ್ರಮುಖ ಹಬ್ಬಗಳಲ್ಲಿ ಅಥವಾ ವ್ರತಗಳಲ್ಲಿ ಸಂಕಷ್ಟಹರ ಚತುರ್ಥಿ ಕೂಡ ತುಂಬಾನೇ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಪ್ರತಿ ವರ್ಷವೂ ಕೂಡ ಈ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ನಾಡಿನ ಎಲ್ಲಾ ಕಡೆಯಲ್ಲೂ ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಣೆಯನ್ನ ಮಾಡುವಂತ ಒಂದು ವ್ರತ ಆಗಿದೆ. ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ವರ್ಷದ ಅತ್ಯಂತ ಮಂಗಳಕರವಾದ ಸಂಕಷ್ಟಹರ ಚತುರ್ಥಿ ಅಂತ ಪರಿಗಣಿಸಲಾಗಿದೆ ಸ್ನೇಹಿತರೆ. ಸಂಕಷ್ಟ ಚತುರ್ಥಿಯನ್ನ ಪ್ರತಿ ತಿಂಗಳು ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ ಮತ್ತು ಈ ದಿನವನ್ನ ಗಣೇಶನಿಗೆ ನಾವು ಸಮರ್ಪಿಸಿ ಪೂಜೆ ಪುನಸ್ಕಾರ ವ್ರತಗಳನ್ನ ನಾವು ಮಾಡ್ತಾ ಬರ್ತೇವೆ. ಸಂಕಷ್ಟ ಚತುರ್ಥಿಯನ್ನ ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ 4ನೇ ದಿನದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಏಕದಂತ ಸಂಕಷ್ಟಹರ ಚತುರ್ಥಿ ವೈಶಾಖ ಮಾಸದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿಯಾಗಿದೆ. ಈ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ 2024 ದಿನಾಂಕ ಮೇ 26ರಂದು ಭಾನುವಾರ ಅಂದು ಇವತ್ತು ನಾವು ಈ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಏಕದಂತ ಸಂಕಷ್ಟಹರ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯವಾಗುತ್ತದೆ ಅಂತಲೂ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಇದು ಏಕದಂತ ಸಂಕಷ್ಟಹರ ಚತುರ್ಥಿಯ ತಿಥಿ ಪ್ರಾರಂಭವಾಗುವಂತದ್ದು 2024ರ ಮೇ 26ರಂದು ಸಂಜೆ 6:06 ಇದು ಪ್ರಾರಂಭವಾದರೆ, ಏಕದಂತ ಸಂಕಷ್ಟಹರ ಚತುರ್ಥಿ ತಿಥಿಯು ಮುಕ್ತಾಯವಾಗುವಂತದ್ದು 2024ರ ಮೇ 27ನೇ ತಾರೀಕು ಅಂದ್ರೆ ಸೋಮವಾರ ಸಂಜೆ 4:53 ಇದು ಮುಕ್ತಾಯವಾಗುತ್ತದೆ. ಇನ್ನು ಏಕದಂತ ಸಂಕಷ್ಟಹರ ಚತುರ್ಥಿಯ ಇತಿಹಾಸ ಏನು ಅಂತ ನೋಡೋದಾದ್ರೆ, ಹಿಂದೂ ಮಹಾಕಾವ್ಯವಾದ ಮಹಾಭಾರತವು ಋಷಿ ವ್ಯಾಸರಿಂದ ನಿರ್ದೇಶಿಸಲ್ಪಟ್ಟಿದೆ ಮತ್ತು ಭಗವಾನ್ ಗಣೇಶನಿಂದ ಬರೆಯಲ್ಪಟ್ಟಿದೆ. ಮಹಾಕಾವ್ಯವನ್ನ ಬರೆಯುವಾಗ ಗಣೇಶನು ತನ್ನ ಒಂದು ದಂತವನ್ನು ಕಳೆದುಕೊಂಡನು ಅಂತ ನಂಬಲಾಗಿದೆ ಸ್ನೇಹಿತರೆ. ಜ್ಞಾನದ ಅಂತಿಮ ಕ್ರಿಯೆಯು ಜ್ಞಾನ, ಕಲಿಕೆ ಮತ್ತು ಬುದ್ಧಿವಂತಿಕೆ ಕಲೆಯ ಮೇಲೆ ಗಣೇಶನ ಪ್ರಾಬಲ್ಯವನ್ನ ಸೂಚಿಸುತ್ತದೆ. ಈ ದಿನ ಗಣೇಶನ ಆರಾಧನೆ ಮಾಡುವ ಮೂಲಕ ಆತನಿಗೆ ಧನ್ಯವಾದಗಳನ್ನ ತಿಳಿಸುವ ಮೂಲಕ ಈ ಒಂದು ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ನಾವು ಆಚರಣೆಯನ್ನ ಮಾಡ್ತಾ ಬರ್ತೇವೆ. ಏಕದಂತ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಯನ್ನ ಪೂಜಿಸೋದ್ರಿಂದ ಭಕ್ತರ ಜೀವನದಲ್ಲಿ ಅಂದ್ರೆ ಗಣೇಶನನ್ನ ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತಾರೋ ಅವರ ಜೀವನದಲ್ಲಿ ಎಲ್ಲಾ ರೀತಿಯ ವಿಘ್ನಗಳು ದೂರವಾಗಿ ಜೀವನದಲ್ಲಿ ಸುಖ ಸಮೃದ್ಧಿ ಅನ್ನೋದು ದೊರೀತಾ ಹೋಗುತ್ತದೆ. ಗಣೇಶನನ್ನ ಜ್ಞಾನ ಮತ್ತು ಬುದ್ಧಿವಂತಿಕೆ ಮತ್ತು ಶಿಕ್ಷಣದ ದೇವರಂತಲೂ ಕೂಡ ನಾವು ಪರಿಗಣಿಸುತ್ತೇವೆ.
ಈ ದಿನ ಆತನನ್ನ ಪೂಜಿಸೋದ್ರಿಂದ ವಿದ್ಯಾಭ್ಯಾಸ, ವ್ಯಾಪಾರ ಮತ್ತು ವ್ಯವಹಾರಗಳಲ್ಲಿ ಯಶಸ್ಸು ಅನ್ನೋದು ದೊರಕ್ತಾ ಬರುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ದಿನದಲ್ಲಿ ನಾವು ಮಕ್ಕಳ ದೀರ್ಘಾಯುಷ್ಯಕ್ಕಾಗಿ ಮತ್ತೆ ಯಾರಿಗೆಲ್ಲ ಸಂತಾನ ಅಪೇಕ್ಷೆಯನ್ನ ಉಳ್ಳವರು ಈ ಒಂದು ಸಂಕಷ್ಟಹರ ಚತುರ್ಥಿಯ ದಿನದಂದು ನಾವು ಉಪವಾಸವಿದ್ದು ಈ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಮಕ್ಕಳ ದೀರ್ಘಾಯುಸ್ಸು ಹೆಚ್ಚಾಗ್ತಾ ಬರುತ್ತೆ, ಜೊತೆಗೆ ಸಂತಾನವೂ ಕೂಡ ಆಗುತ್ತೆ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ದಿನದಲ್ಲಿ ನಾವು ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನ ನಾವು ಪೂರ್ಣ ಫಲವನ್ನ ಪಡ್ಕೋಬೇಕಾದ್ರೆ ಚಂದ್ರೋದಯದ ಸಮಯ ಕೂಡ ತುಂಬಾನೇ ಮುಖ್ಯವಾಗುತ್ತೆ. ಚಂದ್ರೋದಯದ ಸಮಯದಲ್ಲಿ ನಾವು ಚಂದ್ರನಿಗೆ ಪೂಜೆಯನ್ನ ಮಾಡಿ ಅರ್ಘ್ಯವನ್ನ ನೀಡಿ ನಾವು ಉಪವಾಸವನ್ನ ಬಿಡ್ಬೇಕಾಗುತ್ತೆ. ಚಂದ್ರೋದಯದ ಸಮಯ 26ನೇ ತಾರೀಕು ಅಂದ್ರೆ ಭಾನುವಾರ 9:13 ಇರುತ್ತೆ ಸ್ನೇಹಿತರೆ. ಆದ್ರಿಂದ ಈ ದಿನ ಬೆಳಿಗ್ಗೆನೆ ಬೇಗನೆ ಎದ್ದು ನೀವು ಪೂಜೆ ಎಲ್ಲ ಮಾಡಿ ಸಾಯಂಕಾಲದ ಸಮಯದಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡಿ ದೀಪ ಧೂಪ ನೈವೇದ್ಯವನ್ನ ನೀವು ಇಟ್ಟು ಗಣೇಶನನ್ನ ನೀವು ಸ್ಮರಣೆಯನ್ನ ಮಾಡಿ ಗಣೇಶನ ನಾಮಗಳನ್ನ ಆಡಿ ತುಂಬಾನೇ ಒಳ್ಳೇದು ಈ ದಿನ. ಜೊತೆಗೆ ಪಂಚಮುಖಿ ಒಂದು ದೀಪಾರಾಧನೆಯನ್ನ ಮಾಡುವಂಥದ್ದು, ಗಣೇಶನಿಗೆ ಗರ್ಕೆಯನ್ನ ಅರ್ಪಿಸುವಂಥದ್ದು, ಸಿಹಿ ನೈವೇದ್ಯವನ್ನ ಅರ್ಪಿಸಿ ಸರಳವಾಗಿ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡಿ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ನೀವು ಪೂಜೆಯನ್ನ ಮಾಡಿ ಅರ್ಘ್ಯವನ್ನ ನೀಡಿ ನೀವು ಉಪವಾಸವನ್ನ ಬಿಡ್ಬೋದು ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ.